ನೀವು ಯಾವ ರಾಶಿಯವರು ಗೊತ್ತಾ? ಹಾಗಾದರೆ ನಿಮಗೆ ಒಂದು ಸಣ್ಣ ಪ್ರಶ್ನೆ, ನಿಮ್ಮ ಜೀವನದಲ್ಲಿ ಶ್ರೀಮಂತಿಕೆ ಯಾವ ವಯಸ್ಸಿನಲ್ಲಿ ಬರಬಹುದು ಗೊತ್ತಾ? ಕೆಲವರಿಗೆ ಬಾಲ್ಯದಲ್ಲೇ ಭಾಗ್ಯ ಬಾಗಿಲು ತಟ್ಟುತ್ತದೆ, ಕೆಲವರಿಗೆ ಮಧ್ಯವಯಸ್ಸಿನಲ್ಲಿ ಹಣದ ಹರಿವು ಶುರುವಾಗುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಯಾವ ರಾಶಿಯವರು ಯಾವ ವಯಸ್ಸಿನಲ್ಲಿ ಶ್ರೀಮಂತರಾಗುತ್ತಾರೆ. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮ್ಮ ರಾಶಿಯ ಶ್ರೀಮಂತಿಕೆಯ ರಹಸ್ಯವನ್ನು ಕಳೆದುಕೊಳ್ಳಬೇಡಿ. ಮೇಷ ರಾಶಿ, ಮಧ್ಯರಾತ್ರಿ 12:45, ಮಧ್ಯರಾತ್ರಿ 1:25. ಮೇಷ ರಾಶಿಯವರು ಧೈರ್ಯಶಾಲಿಗಳು, ತಮ್ಮ ಶ್ರಮದಿಂದಲೇ ಯಶಸ್ಸನ್ನು ಕಟ್ಟಿಕೊಳ್ಳುವವರು. ಇವರ ಜೀವನದಲ್ಲಿ ಶ್ರೀಮಂತಿಕೆಯ ಬೆಳಗು 28ನೇ ವಯಸ್ಸಿನ ನಂತರ ತೀವ್ರವಾಗಿ ಶುರುವಾಗುತ್ತದೆ. ಉದ್ಯೋಗ, ವ್ಯಾಪಾರ ಅಥವಾ ಸ್ವಂತ ಪ್ರಯತ್ನ ಎಲ್ಲದಲ್ಲೂ ಲಾಭ ದೊರೆಯುತ್ತದೆ. 30ರ ನಂತರ ಇವರ ಹಣದ ಸ್ಥಿತಿ ಸ್ಥಿರವಾಗಿ ಬೆಳೆಯುತ್ತದೆ. ಲಕ್ಕಿ ವಯಸ್ಸು 28ರಿಂದ 35 ವರ್ಷಗಳು. ವೃಷಭ ರಾಶಿ, ಮಧ್ಯರಾತ್ರಿ 1:25ದಿಂದ ಮಧ್ಯರಾತ್ರಿ 2:05. ವೃಷಭರವರು ಸಂಯಮಿಗಳು, ಹಣದ ಮೌಲ್ಯ ಗೊತ್ತಿರುವವರು. ಇವರು 25ನೇ ವಯಸ್ಸಿನ ನಂತರ ನಿಧಾನವಾಗಿ ಸಂಪತ್ತಿನ ಮಾರ್ಗದಲ್ಲಿ ಮುಂದುವರಿಯುತ್ತಾರೆ. ಕುಟುಂಬದ ಸಹಕಾರವು ಇವರ ಭಾಗ್ಯವನ್ನು ಹೆಚ್ಚಿಸುತ್ತದೆ. 32ರ ವೇಳೆಗೆ ಸ್ಥಿರವಾದ ಆರ್ಥಿಕ ಬೆಳವಣಿಗೆ ಕಾಣಬಹುದು. ಲಕ್ಕಿ ವಯಸ್ಸು 25ರಿಂದ 32 ವರ್ಷಗಳು. ಮಿಥುನ ರಾಶಿ, ಮಧ್ಯರಾತ್ರಿ 2:05ದಿಂದ ಮಧ್ಯರಾತ್ರಿ 2:45. ಮಿಥುನ ರಾಶಿಯವರು ಚುರುಕು ಮತ್ತು ಬುದ್ಧಿವಂತರು. ಇವರು 29ನೇ ವಯಸ್ಸಿನ ನಂತರ ಹಣದ ಹರಿವು ಕಾಣಲು ಆರಂಭಿಸುತ್ತಾರೆ. ವಾಣಿಜ್ಯ, ಕಮ್ಯುನಿಕೇಷನ್ ಅಥವಾ ಕ್ರಿಯೇಟಿವ್ ಕ್ಷೇತ್ರಗಳಲ್ಲಿ ಇವರಿಗೆ ಬೃಹತ್ ಯಶಸ್ಸು ಸಿಗಬಹುದು. ಲಕ್ಕಿ ವಯಸ್ಸು 29ರಿಂದ 36 ವರ್ಷಗಳು. ಕಟಕ ರಾಶಿ, ಮಧ್ಯರಾತ್ರಿ 2:45, ಮಧ್ಯರಾತ್ರಿ 3:25. ಕಟಕ ರಾಶಿಯವರು ಭಾವನಾತ್ಮಕರು, ಆದರೆ ದುಡಿಯುವವರಾಗಿರುತ್ತಾರೆ. ಇವರ ಭಾಗ್ಯ 30ರ ವಯಸ್ಸಿನ ನಂತರ ತಿರುಗಿಕೊಳ್ಳುತ್ತದೆ. ಭೂಮಿ, ಆಸ್ತಿ ಅಥವಾ ಕುಟುಂಬದ ಮೂಲಕ ಹಣದ ಮಾರ್ಗ ಸಿಗಬಹುದು. 35ರ ಒಳಗೆ ಶ್ರೀಮಂತಿಕೆಯ ದಾರಿ ಸ್ಪಷ್ಟವಾಗುತ್ತದೆ. ಲಕ್ಕಿ ವಯಸ್ಸು 30ರಿಂದ 35 ವರ್ಷಗಳು. ಸಿಂಹ ರಾಶಿ, ಮಧ್ಯರಾತ್ರಿ 3:25ದಿಂದ ಬೆಳಗಿನ ಜಾವ 4 ಗಂಟೆ. ಸಿಂಹ ರಾಶಿಯವರು ಸ್ವಾಭಿಮಾನಿಗಳು ಮತ್ತು ನಾಯಕತ್ವದ ಗುಣವಿರುವವರು. ಇವರಿಗೆ 26ರ ವಯಸ್ಸಿನಿಂದಲೇ ಭಾಗ್ಯ ತಿರುಗಿಕೊಳ್ಳುತ್ತದೆ. ಸರ್ಕಾರ, ರಾಜಕೀಯ ಅಥವಾ ನಿರ್ವಹಣಾ ಕ್ಷೇತ್ರದಲ್ಲಿ ಹಣದ ಯಶಸ್ಸು ಖಚಿತ. ಲಕ್ಕಿ ವಯಸ್ಸು 26ರಿಂದ 33 ವರ್ಷಗಳು. ಕನ್ಯಾ ರಾಶಿ, ಬೆಳಗಿನ ಜಾವ 4 ಗಂಟೆಯಿಂದ ಬೆಳಗಿನ ಜಾವ 4:35. ಕನ್ಯಾ ರಾಶಿಯವರು ಸೂಕ್ಷ್ಮ ವಿವೇಕಿಗಳು. ಇವರು 27ನೇ ವಯಸ್ಸಿನಿಂದ ತಮ್ಮ ಜೀವನದಲ್ಲಿ ಹಣದ ಪ್ರಗತಿ ಕಾಣಲು ಆರಂಭಿಸುತ್ತಾರೆ. ವಿಶ್ಲೇಷಣೆ, ಆರೋಗ್ಯ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸು ದೊರೆಯುತ್ತದೆ. ಲಕ್ಕಿ ವಯಸ್ಸು 27ರಿಂದ 34 ವರ್ಷಗಳು. ತುಲಾ ರಾಶಿ, ಬೆಳಗಿನ ಜಾವ 4:35ದಿಂದ ಬೆಳಗಿನ ಜಾವ 5:10.
ತುಲಾ ರಾಶಿಯವರು ಶಾಂತ ಮತ್ತು ಸಮತೋಲನದವರಾಗಿರುತ್ತಾರೆ. ಇವರ ಶ್ರೀಮಂತಿಕೆಯ ಯೋಗ 31ರ ವಯಸ್ಸಿನ ನಂತರ ಬಲವಾಗುತ್ತದೆ. ವ್ಯಾಪಾರ, ಕಲಾ ಹಾಗೂ ಬ್ಯೂಟಿ ಕ್ಷೇತ್ರಗಳಲ್ಲಿ ಅಪಾರ ಸಂಪತ್ತು ಗಳಿಸಬಹುದು. ಲಕ್ಕಿ ವಯಸ್ಸು 31ರಿಂದ 38 ವರ್ಷಗಳು. ವೃಶ್ಚಿಕ ರಾಶಿ, ಬೆಳಗಿನ ಜಾವ 5:10ದಿಂದ ಬೆಳಗಿನ ಜಾವ 5:45. ವೃಶ್ಚಿಕ ರಾಶಿಯವರು ದೃಢಸಂಕಲ್ಪಿಗಳು. 30ರ ವಯಸ್ಸಿನ ನಂತರ ಇವರಿಗೆ ಹೊಸ ಜೀವನದ ಪ್ರಾರಂಭವಾಗುತ್ತದೆ. ಇವರು ರಹಸ್ಯವಾಗಿ ಕೆಲಸ ಮಾಡಿ ದೊಡ್ಡ ಹಣದ ಮಾಲೀಕರಾಗುತ್ತಾರೆ. ಲಕ್ಕಿ ವಯಸ್ಸು 30ರಿಂದ 40 ವರ್ಷಗಳು. ಧನು ರಾಶಿ, ಬೆಳಗಿನ ಜಾವ 5:45, ಬೆಳಗ್ಗೆ 6:20. ಧನು ರಾಶಿಯವರು ಆತ್ಮವಿಶ್ವಾಸಿ ಹಾಗೂ ಆಧ್ಯಾತ್ಮಿಕ ದೃಷ್ಟಿಯುಳ್ಳವರು. ಇವರ ಭಾಗ್ಯ 33ರ ವಯಸ್ಸಿನ ನಂತರ ಬಲವಾಗಿ ಬೆಳೆಯುತ್ತದೆ. ಶಿಕ್ಷಣ, ಪ್ರವಾಸ ಅಥವಾ ತತ್ವಜ್ಞಾನ ಕ್ಷೇತ್ರಗಳಲ್ಲಿ ಹಣದ ಹರಿವು ಬರುತ್ತದೆ. ಲಕ್ಕಿ ವಯಸ್ಸು 33ರಿಂದ 40 ವರ್ಷಗಳು. ಮಕರ ರಾಶಿ, ಬೆಳಗ್ಗೆ 6:20, ಬೆಳಗ್ಗೆ 6:55. ಮಕರ ರಾಶಿಯವರು ಶ್ರಮಶೀಲರು ಮತ್ತು ಯೋಜನೆಗೆ ಒತ್ತು ಕೊಡುವವರು. 28ರ ವಯಸ್ಸಿನಿಂದಲೇ ಇವರು ಆರ್ಥಿಕವಾಗಿ ಬಲವಾಗಲು ಪ್ರಾರಂಭಿಸುತ್ತಾರೆ. ನಿವೃತ್ತಿಯ ವೇಳೆಗೆ ದೊಡ್ಡ ಸಂಪತ್ತು ಸಂಗ್ರಹಿಸುವವರು. ಲಕ್ಕಿ ವಯಸ್ಸು 28ರಿಂದ 38 ವರ್ಷಗಳು. ಕುಂಭ ರಾಶಿ, ಬೆಳಗ್ಗೆ 6:55, ಬೆಳಗ್ಗೆ 7:30. ಕುಂಭ ರಾಶಿಯವರು ಕಲ್ಪನಾಶೀಲರು, ಹೊಸ ಆವಿಷ್ಕಾರಗಳಲ್ಲಿ ಆಸಕ್ತಿ ಹೊಂದಿರುವವರು. ಇವರಿಗೆ 32ರ ನಂತರ ಶ್ರೀಮಂತಿಕೆಯ ಬಾಗಿಲು ತೆರೆಯುತ್ತದೆ. ಟೆಕ್ನಾಲಜಿ, ಸೈಂಟಿಫಿಕ್ ಅಥವಾ ಇನೋವೇಟಿವ್ ಕ್ಷೇತ್ರಗಳಲ್ಲಿ ಹಣ ಬರುತ್ತದೆ. ಲಕ್ಕಿ ವಯಸ್ಸು 32ರಿಂದ 40 ವರ್ಷಗಳು. ಮೀನ ರಾಶಿ, ಬೆಳಗ್ಗೆ 7:30ದಿಂದ ಬೆಳಗ್ಗೆ 8 ಗಂಟೆ. ಮೀನ ರಾಶಿಯವರು ಕನಸು ಕಾಣುವವರು, ಆದರೆ ಭಾವನಾಶೀಲರು. ಇವರಿಗೆ 27ರ ವಯಸ್ಸಿನಿಂದ ನಿಧಾನವಾಗಿ ಸಂಪತ್ತಿನ ಮಾರ್ಗ ತೆರೆದುಕೊಳ್ಳುತ್ತದೆ. ಕಲೆ, ಸಂಗೀತ ಅಥವಾ ಸೇವಾ ಕ್ಷೇತ್ರಗಳಲ್ಲಿ ಯಶಸ್ಸು ಖಚಿತ. ಲಕ್ಕಿ ವಯಸ್ಸು 27ರಿಂದ 35 ವರ್ಷಗಳು. ಹೀಗಾಗಿ ಸ್ನೇಹಿತರೆ, ಯಾವ ರಾಶಿಯವರಾದರೂ ಶ್ರಮ ಮತ್ತು ಧೈರ್ಯದಿಂದ ನಡೆದುಕೊಂಡರೆ ಶ್ರೀಮಂತಿಕೆ ಖಂಡಿತ ಬರಲಿದೆ. ನಿಮ್ಮ ರಾಶಿ ಯಾವುದು ಮತ್ತು ಯಾವ ವಯಸ್ಸಿನ ನಂತರ ನೀವು ಶ್ರೀಮಂತರಾಗುವಿರಿ ಎಂದು ನಿಮಗೆ ತೋರುತ್ತದೆ? ಕಾಮೆಂಟ್ನಲ್ಲಿ ಬರೆದು ಹೇಳಿ. ಈ ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ರಹಸ್ಯ ತಿಳಿಯೋಣ.